ಈ ದಿನ ಸಾರುವ ಸಂದೇಶ ಸಂತೋಷವನ್ನು ದೋಚಿಕೊಳ್ಳುವಂತಹ ನಾಲ್ಕು ಜನ ಕಳ್ಳರನ್ನು ಹಿಡೀರಿ ಎನ್ನುವುದರ ಕುರಿತಾಗಿರುತ್ತೆ. ಆ ದಿನ ಗೊಲಿಯಾತನು ಬಂದು ಇಸ್ರಾಯೇಲರಿಗೆ ಒಂದು ಸವಾಲನ್ನು ಹಾಕುತ್ತಾನೆ. ಅದೇನೆಂದರೆ, ನೀವು ಬಂದು ನಮ್ಮನ್ನು ಕೊಂದು ಹಾಕುವುದು, ನಾವು ಬಂದು ನಿಮ್ಮನ್ನು ಕೊಂದು ಹಾಕುವುದು, ಎಲ್ಲರೂ ಸಾಯುವುದೇಕೆ? ಫಿಲಿಷ್ಟಿಯ ದೇಶದಿಂದ ನಾನೊಬ್ಬನೇ ಬರುತ್ತೇನೆ, ನಿಮ್ಮ ದೇಶದಿಂದ ಒಬ್ಬನನ್ನೇ ಕಳುಹಿಸಿರಿ, ನಾವಿಬ್ಬರು ಹೋರಾಡುತ್ತೇವೆ. ನಾನೇನಾದರೂ ಸೋತ್ರೆ ನಮ್ಮ ದೇಶದವರು ನಿಮಗೆ ದಾಸರು, ನಿಮ್ಮವನು ಸೋತರೆ ನಿಮ್ಮ ದೇಶ ನಮಗೆ ದಾಸರಾಗಬೇಕು. ಸಿಂಪಲ್. ಹೀಗೆ ನಲವತ್ತು ದಿವಸ ಈ ಗೊಲಿಯಾತನು ಸವಾಲು ಎಸೆದ್ರೆ ಒಬ್ಬನು ಮುಂದೆ ಬರಲಿಲ್ಲ ಪ್ರಿಯರೇ. ಸೌಲನು ಬಹಳ ಎತ್ತರವಾಗಿದ್ದ. ಇಸ್ರಾಯೇಲರೆಲ್ಲರಲ್ಲಿಯೂ ಸೌಲನು ಬಹಳ ಎತ್ತರವಾಗಿದ್ದ. ಉಳಿದ ಇಸ್ರಾಯೇಲರೆಲ್ಲರೂ ಸೌಲನಿಗೆ ಭುಜದವರೆಗೂ ಬರ್ತಾ ಇದ್ರಂತೆ. ಅಷ್ಟು ಎತ್ತರವುಳ್ಳ ಸೌಲನು ಕೂಡ ಹೆದರಿ ನಡಗಿದ. ನಲವತ್ತು ದಿವಸಗಳವರೆಗೂ ಗೊಲಿಯಾತನ ಸವಾಲು ಯಾರೊಬ್ಬರು ಎದುರಿಸಲಾರದೆ ದೇಶವೆಲ್ಲ ಭಯಭೀತಿಗೊಳಗಾಗ್ತಾ ಇತ್ತು. ಕಾರಣವೇನೆಂದರೆ, ಯಾವಾಗ ಆಕಸ್ಮಿಕವಾಗಿ ನಮ್ಮ ಮೇಲೆ ದಾಳಿ ಮಾಡ್ತಾನೋ ಗೊತ್ತಿಲ್ಲ, ಮತ್ತೆ ನಮ್ಮನ್ನು ಬಂಧಿಸಿ ಒಯ್ತಾನೆಂದು ಗೊತ್ತಿಲ್ಲ ಅಂದುಕೊಳ್ಳುತ್ತಿರುವ ಸಮಯದಲ್ಲಿ ಅದೇ ಯುದ್ಧ ಭೂಮಿಗೆ ದಾವೀದನು ಹೋಗ್ತಾನೆ. ಗೊಲಿಯಾತನ ಸವಾಲನ್ನು ಕೇಳಿಸಿಕೊಳ್ತಾನೆ. ಕೇಳಿಸಿಕೊಂಡು ಹೇಳಿದ್ದೇನೆಂದರೆ, ಸುನ್ನತಿ ಇಲ್ಲದ ಇವನು ಸೇನಾಧೀಶ್ವರನಾದ ಯೆಹೋವನನ್ನು ತಿರಸ್ಕರಿಸುವುದಕ್ಕಾಗಿ ಎಷ್ಟರವನು? ನೀನು ಕತ್ತಿಯಿಂದಲೂ ಭರ್ಜಿಯಿಂದಲೂ ಬರುತ್ತೀ, ಆದರೆ ನಾನಾದರೂ ಸೇನಾಧೀಶ್ವರನಾದಂತಹ ಯೆಹೋವ ನಾಮದಲ್ಲಿ ಬರುತ್ತಾ ಇದ್ದೇನೆ, ಯುದ್ಧವು ಯೆಹೋವನದೇ ಎಂಬುದಾಗಿ ಐದು ಕಲ್ಲನ್ನು ತೆಗೆದುಕೊಳ್ತಾನೆ, ಕವಣೆ ತೆಗೆದುಕೊಳ್ತಾನೆ, ಯೆಹೋವ ನಾಮದಲ್ಲಿ ಹೋಗುತ್ತಾನೆ ಪ್ರಿಯರೇ. ಹಾಗೆ ಹೋಗುತ್ತಾ ಇರುವಾಗ ದಾವೀದನು ಯವನಸ್ಥನಾಗಿದ್ದನು. ಈಗಾಗಲೇ ಸೌಲನು ದಾವೀದನಿಗೆ ಹೇಳಿರ್ತಾನೆ, ನಿನಗೆ ಅರ್ಥವಾಗ್ತಿಲ್ಲ, ಗೊಲಿಯಾತನನ್ನು ಕೊಂದಾಕ್ತೇನೆ ಅನ್ನುತ್ತಾ ಇದೆಯಾ, ಅವನು ಚಿಕ್ಕಂದಿನಿಂದಲೇ ರಣವೀರನು, ಯುದ್ಧದಲ್ಲಿ ನಿಪುಣನು, ನೀನೇನೋ ಕುರಿ ಕಾಯುವವನಾಗಿದ್ದಿ, ನೀನು ಹೋಗ್ತೇನೆ ಅನ್ನುತ್ತಾ ಇದ್ದಿ, ಒಂದೇ ಏಟಿನಿಂದ ನಿನ್ನನ್ನು ಕೊಂದಾಕ್ತೇನೆ ಅಂದಾಗ ದಾವೀದನು ಹೇಳ್ತಾನೆ, ನನ್ನ ದೇವರು ನನ್ನ ಸಂಗಡ ಇದ್ದಾರೆ, ಗತದಲ್ಲಿ ಜಯ ಕೊಟ್ಟಾತನು ಇವಾಗಲೂ ನನಗೆ ಜಯ ಕೊಡ್ತಾರೆ, ನನ್ನನ್ನು ನಂಬಿರಿ ಅಂದಾಗ, ಆಯ್ತು ಸರಿಯಪ್ಪ ಹೋಗು ಅಂದ. ಹೋದ್ರೆ ಅವನು ಹೋಗ್ತಾನೆ, ನನಗೇನಾಗುತ್ತೆ ಎಂಬ ಭಾವನೆ ಸೌಲನದಾಗಿತ್ತು. ದಾವೀದ ಹೋಗ್ತಾನ ಪ್ರಿಯರೇ, ಒಂದೇ ಒಂದು ಏಟಿನಿಂದ, ಒಂದೇ ಒಂದು ಕಲ್ಲಿನಿಂದ ಗೊಲಿಯಾತನಿಗೆ ನೆಲಕ್ಕುರುಳಿಸುತ್ತಾನೆ. ಗೊಲಿಯಾತನ ಖಡ್ಗ ತೆಗೆದುಕೊಂಡು ಅವನ ತಲೆ ಕತ್ತರಿಸುತ್ತಾನೆ. ಒಂದು ಕೈಯಲ್ಲಿ ಅವನ ಖಡ್ಗ, ಒಂದು ಕೈಯಲ್ಲಿ ಅವನ ತಲೆ ಹಿಡ್ಕೊಂಡು ದೇಶದೊಳಗೆ ಬರ್ತಾನೆ. ಇಡೀ ದೇಶವನ್ನೆಲ್ಲ ತನ್ನ ಧೈರ್ಯದಿಂದ ತನ್ನ ಪ್ರಾಣಾಪಾಯದಲ್ಲಿಟ್ಟು ಕಾಪಾಡುತ್ತಾನೆ. ಈ ವಿಷಯ ಊರಲ್ಲಿರುವ ಎಲ್ಲರಿಗೂ ಗೊತ್ತಾಗುತ್ತೆ. ಯುದ್ಧ ಭೂಮಿಯಿಂದ ಸೌಲನು ದಾವೀದನು ಎಲ್ಲರೂ ಹಿಂತಿರುಗಿ ಬರುತ್ತಾ ಇದ್ದಾರೆ. ಊರಿನ ಜನರೆಲ್ಲ ನೆರೆದು ರೋಡಿನ ಮೇಲೆ ಸಂತೋಷದಿಂದ ಹಾಡನ್ನು ಹಾಡ್ತಾ ಇದ್ದಾರೆ. ಯಾವುದು ಆ ಹಾಡು? ಮೊದಲನೇ ಸಮುವೇಲ ಹದಿನೆಂಟನೇ ಅಧ್ಯಾಯ ಓದುತ್ತಿದ್ದೇನೆ, ಆರನೇ ವಚನ. ದಾವೀದನು ಫಿಲಿಸ್ಟಿಯನನ್ನು ಸಂಹರಿಸಿ ಸರ್ವ ಜನರೊಡನೆ ಹಿಂದಿರುಗಿ ಬರುವಾಗ ಇಸ್ರಾಯೇಲರ ಎಲ್ಲಾ ಪಟ್ಟಣಗಳಿಂದ ಸ್ತ್ರೀಯರು ಹೊರಗೆ ಬಂದು ದಮ್ಮಡಿ ತಾಳಗಳನ್ನು ಹಿಡಿದು ಸಂತೋಷದಿಂದ ಹಾಡುತ್ತಾ ಕುಣಿಯುತ್ತಾ ಅರಸನಾದ ಸೌಲನನ್ನು ಎದುರುಗೊಂಡರು. ಆ ಸ್ತ್ರೀಯರು ಪರಸ್ಪರವಾಗಿ, ಸೌಲನು ಸಾವಿರಗಟ್ಟಳೆಯಾಗಿ ಕೊಂದನು, ದಾವೀದನು ಹತ್ತು ಸಾವಿರಗಟ್ಟಳೆಯಾಗಿ ಶತ್ರುವನ್ನು ಕೊಂದನು ಎಂದು ಹಾಡಿದರು. ಈ ಮಾತುಗಳ ದೆಸೆಯಿಂದ ಸೌಲನಿಗೆ ಬಹು ವ್ಯಸನವೂ ಕೋಪವೂ ಉಂಟಾಗಿ ಅವನು, ದಾವೀದನು ಹತ್ತು ಸಾವಿರಗಟ್ಟಳೆಯಾಗಿ ಕೊಂದನೆಂದು ನಾನು ಸಾವಿರಗಟ್ಟಳೆಯಾಗಿ ಕೊಂದೆನೆಂದು ಹಾಡುತ್ತಾರಲ್ಲ. ಒಂಬತ್ತನೇ ವಚನ. ಅಂದಿನಿಂದ ಸೌಲನು ದಾವೀದನ ಮೇಲೆ ಹೊಟ್ಟೆಕಿಚ್ಚಿನ ಕಣ್ಣನ್ನು ಇಟ್ಟ. ಅಸೂಯೆ! ದಾವೀದನು ಹತ್ತು ಸಾವಿರ ಗಟ್ಟಳೆಯಾಗಿ ಸೌಲನು ಸಾವಿರಗಟ್ಟಳೆಯಾಗಿ ಶತ್ರುವನ್ನು ಕೊಂದಿದರು ಎಂದು ಹಾಡಿದರು. ವಾಸ್ತವದಲ್ಲಿ ಸೌಲನು ಯಾರನ್ನೂ ಕೊಲ್ಲಲಿಲ್ಲ. ಕೊಂದಿದ್ಯಾರು? ದಾವೀದನು. ಆ ದಿನ ದೇಶ ಕಾಪಾಡಲ್ಪಟ್ಟಿರುವುದಾದರೆ ದಾವೀದನ ಪುಣ್ಯ. ಆ ದಿನ ಎಲ್ಲರೂ ಜಯೋತ್ಸವದಿಂದ ಕುಣಿದಾಡುತ್ತಿರುವುದಾದರೆ ದಾವೀದನು ಪ್ರಾಣಾಪಾಯದಲ್ಲಿಟ್ಟು ಹೋಗಿದ್ದ. ಒಂದು ವೇಳೆ ದಾವೀದನು ಗೊಲಿಯಾತನ ಕೈಯಿಂದ ಸತ್ತಿರೋದಾದರೆ ದಾವೀದನು ಉಳಿತಾ ಇರಲಿಲ್ಲ. ಆದರೆ ದಾವೀದನು ದೇವರ ಮೇಲೆ ನಂಬಿಕೆ ಇಟ್ಟು ಮುಂದೆ ಹೋಗಿ ಜಯ ಸಾಧಿಸುತ್ತಾನೆ. ಅದಕ್ಕಾಗಿ ದೇಶವೆಲ್ಲ ಸಂಭ್ರಮ ಮಾಡಿಕೊಳ್ಳುತ್ತಾ ದಾವೀದನು ಹತ್ತು ಸಾವಿರ ಗಟ್ಟಳೆಯಾಗಿ ಸೌಲನು ಸಾವಿರ ಗಟ್ಟಳೆಯಾಗಿ ಶತ್ರುವನ್ನು ಕೊಂದುಹಾಕಿದ್ದಾರೆ ಎಂದು ಹಾಡನ್ನು ಹಾಡುತ್ತಿರುವಾಗ ಹಾಡು ಹಾಡುವವರನ್ನು ತಡೆದು, ಸ್ವಲ್ಪ ನಿಲ್ಲಿರಿ, ನಾನು ಯಾರನ್ನೂ ಕೊಂದುಹಾಕಲಿಲ್ಲ, ಈ ದಾವೀದನೇ ತನ್ನ ಪ್ರಾಣಾಪಾಯದಲ್ಲಿಟ್ಟು ಗೊಲಿಯಾತನನ್ನು ಕೊಂದುಹಾಕಿದ. ಹೆಗ್ಗಳಿಕೆಗಾಗಲಿ ನಿಮ್ಮ ಹೊಗಳಿಕೆಗಾಗಲಿ ಅರ್ಹನು ದಾವೀದನೇ ಆಗಿದ್ದಾನೆ ಎಂದು ಹೇಳಿದ್ದೇ ಆದರೆ ಅದು ನಿಜವಾದ ಆತ್ಮಿಕತೆಯಾಗಿರ್ತಿತ್ತು. ದಾವೀದನು ಹತ್ತು ಸಾವಿರ ಗಟ್ಟಳೆಯಾಗಿ ಸೌಲನು ಸಾವಿರ ಗಟ್ಟಳೆಯಾಗಿ ಶತ್ರುವನ್ನು ಕೊಂದುಹಾಕಿದ್ದಾರೆ ಎಂದು ಹಾಡು ಹಾಡುವಾಗ ಸೌಲನು ಒಂದು ಸಾರಿ ದಾವೀದನಿಗೆ ಹೀಗೆ ನೋಡ್ತಾನೆ. ಇನ್ನಷ್ಟೇ ಪ್ರಿಯರೇ, ಅಂದಿನಿಂದ ಅಸೂಯೆದಿಂದ ಸೌಲನು ತುಂಬಿಕೊಳ್ಳುತ್ತಾನೆ. ಅಸೂಯೆ, ಅಸೂಯೆ, ಅಸೂಯೆ. ಎದುರು ಬದುರು ಒಂದು ಊರಲ್ಲಿ ಕಿರಾಣ ಅಂಗಡಿಗಳಿದ್ವು. ಈ ಕಡೆ ಇರುವ ಅಂಗಡಿಯವನಿಗೇನೋ ಎದುರುಗಡೆ ಇರುವಂತಹ ಆಪೋಸಿಟ್ ಅಂಗಡಿಯವನನ್ನು ಕಂಡ್ರೆ ಆಗ್ತಿರ್ಲಿಲ್ಲ, ಸ್ವಲ್ಪವೂ ಆಗ್ತಿರ್ಲಿಲ್ಲ. ಒಂದು ದಿನ ಇವನು ನಿದ್ರೆ ಮಾಡುತ್ತಿರುವಾಗ ಒಬ್ಬ ದೂತನು ಪ್ರತ್ಯಕ್ಷನಾಗಿ, ಇಗೋ ಕೇಳು, ನೀನು ಏನೇ ಕೋರಿಕೊಂಡ್ರೂ ಅದನ್ನು ಕೊಡ್ತೇನೆ ಅಂದಾಗ ಅವನು ಎಷ್ಟೋ ಸಂತೋಷಿಸಿದ. ಏನಂದ್ರೆ, ನಾನು ಕೋರಿದ್ದೆಲ್ಲ ಕೊಡ್ತೀರಾ? ಹೌದು, ಖಚಿತವಾಗಿ ನೀನು ಕೋರಿದ್ದೆಲ್ಲ ಕೊಡ್ತೇನೆ ಅಂದ. ಆಹಾ, ಈ ಏಟಿಗೆ ನನ್ನ ಎದುರುಗಡೆ ಇರುವ ಕಿರಾಣ ಅಂಗಡಿ ಅವನು ದಿವಾಳಿ ಎದ್ದೇಳಬೇಕು ಅಂದುಕೊಳ್ಳುತ್ತಾ, ನಾನು ಏನೇ ಕೋರಿಕೊಂಡ್ರು ಕೊಡ್ತೀರಾ? ಕೊಡ್ತೇನೆ, ಆದರೆ ಒಂದೇ ಕಂಡೀಷನ್. ಆ ಕಂಡೀಷನ್ ಏನೆಂದರೆ, ನೀನು ದುಡ್ಡನ್ನು ಕೋರಿಕೊಂಡ್ರೆ ಆ ದುಡ್ಡನ್ನು ಕೊಡುತ್ತೇನೆ, ಆದರೆ ನೀನು ಎಷ್ಟನ್ನು ಕೋರಿಕೊಳ್ಳುತ್ತೀಯೋ ಅದರ ಡಬಲ್ ಎದುರಿರುವವನಿಗೆ ಕೊಡ್ತೇನೆ. ಏನಿದು? ಇದೆಂಥ ಕಂಡೀಷನ್? ಅದು ಅಷ್ಟೇ.
ನೀನು ಒಂದು ಮನೆ ಕೋರಿಕೊಂಡರೆ ನಿನ್ನ ಎದುರುಗಡೆ ಇರುವವನಿಗೆ ಎರಡು ಮನೆ ಬರ್ತವೆ. ನೀನು ಹತ್ತು ಲಕ್ಷ ರೂಪಾಯಿ ಕೋರಿಕೊಂಡರೆ ಎದುರುಗಡೆ ಇರುವವನಿಗೆ ಇಪ್ಪತ್ತು ಲಕ್ಷ ಬರ್ತವೆ. ನೀನು ಐವತ್ತು ವರ್ಷ ಆಯುಷನ್ನು ಕೋರಿಕೋ, ಅವನಿಗೆ ನೂರು ವರ್ಷ ಆಯುಷು ಬರುತ್ತೆ. ನೀನು ಏನೇ ಕೋರಿಕೊಂಡರೂ ನಿನ್ನ ಎದುರಿರುವವನಿಗೆ ಡಬಲ್ ಬರ್ತವೆ. ಕೇಳ್ತಿದ್ದೇನೆ ಸಹೋದರ ಸಹೋದರಿಯರೇ, ಅದೇ ವ್ಯಕ್ತಿಯ ಸ್ಥಳದಲ್ಲಿ ನೀವಿದ್ರೆ ಏನ್ ಮಾಡ್ತಾ ಇದ್ರಿ ಹೇಳ್ರಿ? ಎದುರುಗಡೆ ಇರುವವನಿಗೆ ಎಷ್ಟು ಬಂದ್ರೆ ನನಗೇನು, ನನಗೆ ಬರಬೇಕಾದದ್ದು ನನಗೆ ಬಂದ್ರೆ ಸಾಕಲ್ಲವೇ ಎಂದು ಭಾವಿಸುತ್ತೀರೋ, ಇಲ್ಲವೇ ನನಗೇನೇ ಕೊಟ್ಟರೂ ಅವನಿಗೆ ಡಬಲ್ ಸಿಗುತ್ತದೋ? ಇಲ್ಲ ಇಲ್ಲ ಇಲ್ಲ, ನನಗೇನು ಸಿಗದಿದ್ರೂ ಪರವಾಗಿಲ್ಲ, ಅವನಿಗೆ ಮಾತ್ರ ಏನು ಸಿಗಬಾರ್ದು ಎಂಬ ಮೆಂಟಾಲಿಟಿಯೇ ಅಸೂಯೆಯಾಗಿದೆ. ಏನಂದ್ರಿ? ನಾನು ಏನೇ ಕೋರಿಕೊಂಡರೂ ಎದುರಿರುವವನಿಗೆ ಡಬಲ್ ಬರುತ್ತಾ? ಹೌದು, ಡಬಲ್ ಬರುತ್ತೆ, ನಿನಗೇನು ಬೇಕು ಹೇಳು ಅಂದಾಗ ಇವನು ಹೇಳ್ತಾನೆ, ನನಗೆ ಒಂದು ಕಣ್ಣಿದ್ರೆ ಮಾತ್ರ ಸಾಕು, ಒಂದೇ ಒಂದು ಕಣ್ಣನ್ನು ಉಳಿಸಿ ಇನ್ನೊಂದನ್ನು ತೆಗೆದುಹಾಕು ಅಂದ. ಅಂದರೆ ಅರ್ಥವೇನು? ಇವನಿಗೆ ಒಂದು ಕಣ್ಣು ಹೋದ್ರೆ ಎದುರಿರುವವನಿಗೆ ಎರಡು ಕಣ್ಣು ಹೋಗ್ತವೆ. ಅಂದ್ರೆ ಇವನಿಗೆ ಒಂದು ಕಣ್ಣು ಹೋದ್ರೂ ಪರವಾಗಿಲ್ಲ, ಕೆಲಸಕ್ಕೆ ಬರ್ದವನು. ಅಯ್ಯೋ, ನನ್ನ ಕಣ್ಣು ಯಾಕೆ ಕಳ್ಕೊಳ್ಬೇಕು ಎದುರಿರುವವನ ಎರಡು ಕಣ್ಣು ತೆಗೆಯುವುದಕ್ಕಾಗಿ ಅಂದ್ಕೊಳ್ಬೇಕಲ್ಲವೇ? ಕಣ್ಣು ಹೋಯ್ತು, ಆಹಾ ನನ್ನ ಕಣ್ಣು ಹೋಯ್ತು, ನನ್ನ ಕಣ್ಣು ಹೋಯ್ತು, ಈಗ ಎದುರಿರುವವನ ಎರಡು ಕಣ್ಣು ಹೋಗ್ತವೆ ಅಂದ್ಕೊಂಡು ಬೆಳಗ್ಗೆ ಹೊರಗಡೆ ಬಂದು ನೋಡಿದ್ರೆ ಎದುರಿರುವವನು ಚೆನ್ನಾಗಿ ನ್ಯೂಸ್ ಪೇಪರ್ ಓದುತ್ತಿದ್ದ. ಇದು ಅನ್ಯಾಯವೆಂದು ದೂತನಿಗೆ ನೋಡಿ ಹೇಳಿದ್ರೆ ದೂತ ಮಾಯವಾಗಿ ಹೋದ. ಇವನೇನೋ ಕಣ್ಣು ಕಳ್ಕೊಂಡ, ಎದುರಿರುವವನ ಎರಡು ಕಣ್ಣು ಕ್ಷೇಮವಾಗಿ ಇದ್ವು. ಏನು ಅರ್ಥ ಆಗುತ್ತೆ? ಅಸೂಯೆ ಇರುವ ಕಣ್ಣನ್ನು ಕೂಡ ಕಳ್ಕೊಳ್ಳುವಂತೆ ಮಾಡಿತು. ಹೊಂದಿಕೊಂಡಿರುವ ಸಂತೋಷ ಕೊನೆಗೆ ಕಣ್ಮರೆಯಾಯಿತು. ಅಸೂಯೆಗೆ ಒಳಗಾದ ಸೌಲನು ಏನ್ ಮಾಡಿದನು ಗೊತ್ತಾ? ದಾವೀದನನ್ನು ಕೊಂದಾಕಬೇಕು ಎಂದು ಬಯಸಿದ. ದೇವರು ಅವನಿಗೆ ಒಂದು ಪೋಸ್ಟ್ ಕೊಟ್ಟಿದ್ರು ರಾಜನಾಗಿರುವುದಕ್ಕಾಗಿ. ಸಂತೋಷಿಸಬೇಕಲ್ಲವೇ? ದೇವರು ಒಂದು ಪರಿಪಾಲನೆ ಕೊಟ್ಟಿದ್ದಾರೆ, ಪರಿಪಾಲನೆ ಮಾಡಬೇಕಲ್ಲವೇ? ತನ್ನ ಪರಿಪಾಲನೆ ಪಕ್ಕಕ್ಕಿಟ್ಟ, ಪೋಸ್ಟ್ ಪಕ್ಕಕ್ಕಿಟ್ಟ, ತನ್ನ ಅಧಿಕಾರವನ್ನೆಲ್ಲ ಪಕ್ಕಕ್ಕಿಟ್ಟ. ಎಲ್ಲ ಸೈನಿಕರಿಗೆ ಒಂದು ಕೆಲಸ ಕೊಡ್ತಾನೆ, ಯಾವುದೆಂದರೆ ದಾವೀದನು ಎಲ್ಲಿ ಕಾಣಿಸಿದ್ರು ಕೂಡ ಅವನನ್ನು ಕೊಂದು ಹಾಕಿರಿ. ಇದೇ ಕೆಲಸ ಕೊಟ್ಟ. ದಾವೀದನನ್ನು ಕೊಂದು ಹಾಕಿದನು? ದಾವೀದನು ದೊರಕಿದನು? ದಯವಿಟ್ಟು ಕೇಳಿ. ಸೌಲನು ಅಸೂಯೆ ಪಟ್ಟು ದೇವರಿಂದ ದೂರವಾದ. ಸೌಲನು ಅಸೂಯೆ ಪಟ್ಟು ದಾವೀದನನ್ನು ಕಳೆದುಕೊಂಡ. ಸೌಲನು ಅಸೂಯೆ ಪಟ್ಟು ದೈವ ಸೇವಕನಾದ ಸಮುವೇಲನನ್ನು ಕೂಡ ಕಳೆದುಕೊಂಡ. ಸೌಲನು ಅಸೂಯೆ ಪಟ್ಟು ತನ್ನ ಪರವಾಗಿ ಪ್ರಾರ್ಥಿಸುವಂತಹ ದೈವ ಸೇವಕನನ್ನು, ತನ್ನ ಪರವಾಗಿ ಹೋರಾಡುವಂತಹ ದಾವೀದನನ್ನು ಕಳೆದುಕೊಂಡು ದೇವರಿಂದ ದೂರವಾಗಿ ಇದ್ದಕ್ಕಿದ್ದಂತೆ ಶತ್ರು ದಾಳಿ ಮಾಡಲು ಬಂದಾಗ ಯುದ್ಧಕ್ಕೆ ಹೋಗುತ್ತಾನೆ. ಅರ್ಧದಲ್ಲಿಯೇ ತನ್ನ ಮಕ್ಕಳ ಪ್ರಾಣವನ್ನೆಲ್ಲ ಕಳ್ಕೊಳ್ತಾನೆ, ತನ್ನನ್ನು ತಾನು ಕತ್ತಿ ಹಿರಿದು ಸಾಯುತ್ತಾನೆ. ಅದೇ ದಾವೀದನ ಜೊತೆ ಇದ್ದಿದ್ದೇ ಆದರೆ ಸೌಲನು ಯುದ್ಧಕ್ಕೆ ಹೋಗ್ತಿರಲಿಲ್ಲ. ದಾವೀದನೇ ಹೋಗಿ ಯುದ್ಧ ಮಾಡಿ ದೇಶವನ್ನೇ ಸಂರಕ್ಷಿಸುತ್ತಿದ್ದ. ಅಸೂಯೆ ಸೌಲನನ್ನು ಕೊಂದುಹಾಕಿತು. ಕೇಳಿ ಸಹೋದರರೇ, ಸಹೋದರಿಯರೇ, ನಿಮ್ಮ ಜೀವಿತದಲ್ಲಿ ನಿಮ್ಮ ಸುತ್ತಲಿರುವ ಯಾರೇ ಆಗಿರಬಹುದು, ಅಭಿವೃದ್ಧಿ ಹೊಂದುತ್ತಿರುವಾಗ, ಆಶೀರ್ವದಿಸಲ್ಪಡುತ್ತಿರುವಾಗ, ಅಧಿಕಾರ ಹೊಂದಿಕೊಳ್ಳುತ್ತಿರುವಾಗ, ಅಂತಸ್ತು ಪಡ್ಕೊಳ್ಳುತ್ತಿರುವಾಗ ಮನಪೂರ್ವಕವಾಗಿ ಅವರನ್ನು ಅಭಿನಂದಿಸಿರಿ ಅಷ್ಟೇ ಹೊರತು ಅಸೂಯೆ ಮಾತ್ರ ತೋರಿಸಬೇಡಿ. ಈ ದಿನ ಅಕ್ಕ ಚೆನ್ನಾಗಿ ಓದಿದ್ರೆ ತಂಗಿಗೆ ಅಸೂಯೆ, ಅಣ್ಣ ಚೆನ್ನಾಗಿ ಓದಿದ್ರೆ ತಮ್ಮನಿಗೆ ಅಸೂಯೆ, ಅಕ್ಕಳಿಗೆ ಒಳ್ಳೆ ಸಂಬಂಧ ಸೆಟ್ ಆದರೆ ತಂಗಿಗೆ ಅಸೂಯೆ, ಅಣ್ಣನಿಗೆ ಪ್ರಮೋಷನ್ ಸಿಕ್ಕರೆ ತಮ್ಮನಿಗೆ ಅಸೂಯೆ, ಅಕ್ಕ ಒಂದು ಒಳ್ಳೆ ಮನೆಯನ್ನು ಕಟ್ಟಿಕೊಂಡ್ರೆ ತಂಗಿಗೆ ಅಸೂಯೆ. ಮನೆಯಲ್ಲಿರುವ ಅಣ್ಣ ತಮ್ಮಂದಿರ ಮಧ್ಯೆ, ಅಕ್ಕ ತಂಗಿಯಂದರ ಮಧ್ಯೆ ಅಸೂಯೆ ಇದೆ. ಇದ್ದೀರಾ ಈ ದಿನ ಅಸೂಯೆಯಿಂದ ತುಂಬಿಕೊಂಡಂಥವರು ಜಾಗ್ರತೆ. ಆ ಅಸೂಯೆ ನಿಮಗೇ ನಷ್ಟವನ್ನು ಕಷ್ಟವನ್ನು ತರುತ್ತದೆ. ನೀವು ಸಂತೋಷದಿಂದ ಇರಬಾರದೆಂದು ಸೈತಾನನು ಒಬ್ಬ ಕಳ್ಳನನ್ನು ಕಳಿಸುತ್ತಾನೆ. ಯಾರು ಆ ಕಳ್ಳ ಗೊತ್ತಾ? ಅಸೂಯೆ. ಹೇಬೇಲನ ಮೇಲೆ ಅಸೂಯೆಗೊಂಡಂತಹ ಕಾಯಿನನು ಏನ್ ಮಾಡಿದ? ಹೇಬೇಲನನ್ನು ಕೊಂದಾಕಿದ ಪ್ರಿಯರೇ. ಕೊನೆಗೆ ಕಾಯಿನನ್ನು ಹೊಂದಿಕೊಂಡಿದ್ದೇನು? ಶಿಕ್ಷೆ. ಯಾವ ಶಿಕ್ಷೆ? ದೇಶದಲ್ಲಿ ಅಲೆಮಾರಿಯಾದ, ಗುರಿ ಗಮ್ಯವಾಗಲಿ ಗೃಹವಾಗಲಿ ಇಲ್ಲದಿರುವಂತಹ ದೌರ್ಭಾಗ್ಯ ಸ್ಥಿತಿ ಬಂತು. ಅಸೂಯೆ ಗುರಿ ಇಲ್ಲದಂತೆ ಮಾಡುತ್ತೆ, ಗಮ್ಯ ಇಲ್ಲದಂತೆ ಮಾಡುತ್ತೆ, ನಿಮ್ಮದೇ ಆದ ಒಂದು ಗೃಹ ಇಲ್ಲದಂತೆ ಮಾಡುತ್ತೆ, ಯಾವ ಗುರುತು ಇಲ್ಲದಂತೆ ಮಾಡುತ್ತೆ. ಜಾಗ್ರತೆ. ನೀವು ಸಂತೋಷದಿಂದ ಇರಬಾರದೆಂದು ಸೈತಾನನು ಅಸಂತೃಪ್ತಿ ಎಂಬ ಕಳ್ಳನನ್ನು ಕಳಿಸುತ್ತಾನೆ. ನೀವು ಸಂತೋಷದಿಂದಿರಬಾರದೆಂದು ಸೈತಾನನು ಅಸೂಯೆ ಎಂಬ ಕಳ್ಳನನ್ನು ಕಳಿಸಿಕೊಡುತ್ತಾನೆ. ನೀವು ಸಂತೋಷದಿಂದಿರಬಾರದೆಂದು ಸೈತಾನನು ಕಳಿಸುವ ಮೂರನೇ ಕಳ್ಳ ಯಾರು ಗೊತ್ತಾ? ಅತಿ ಆಸೆ. ಯಾವುದು? ಆಸೆ ಇರೋದು ತಪ್ಪಲ್ಲ, ಆದರೆ ಅತಿ ಆಸೆ ಇರೋದು ತಪ್ಪು. ಅತಿ ಆಸೆ ಅಂದ್ರೆ ಹೇಳ್ತೇನೆ ಕೇಳಿ, ನೀವು ಕಷ್ಟಪಟ್ಟು ಸಂಪಾದಿಸಿದ್ದು ಆಸೆ. ನಾನು ಕಷ್ಟಪಟ್ಟಿದ್ದೇನೆ, ಒಳ್ಳೆ ಉದ್ಯೋಗ ಪಡೆಯಬೇಕೆನ್ನೋದು ಆಸೆ. ಕಷ್ಟಪಟ್ಟು ಓದಿದ್ದೇನೆ, ಒಳ್ಳೆ ಮಾರ್ಕ್ಸ್ ಬರಬೇಕನ್ನೋದು ಆಸೆ. ಕಷ್ಟಪಟ್ಟಿದ್ದೇನೆ, ಒಂದು ಮನೆ ಕೊಂಡ್ಕೊಳ್ಬೇಕನ್ನೋದು ಆಸೆ. ಕಷ್ಟಪಟ್ಟಿದ್ದೇನೆ, ಒಂದು ಬೈಕ್ ಕೊಂಡ್ಕೊಳ್ಬೇಕನ್ನೋದು ಒಂದು ಆಸೆ. ನೀವು ಕಷ್ಟಪಟ್ಟಿದ್ದನ್ನು ಹೊಂದಿಕೊಳ್ಳಬೇಕು, ಕಷ್ಟಕ್ಕೆ ತಕ್ಕ ಪ್ರತಿಫಲ ಹೊಂದಬೇಕು ಎಂಬ ಆಸೆ ಇರೋದು ತಪ್ಪಲ್ಲ. ಆದರೆ ಬೇರೆಯವನ ಬೈಕ್ ಹೇಗಾದರೂ ಮಾಡಿ ನಾನು ಕದಿಯಬೇಕು, ಇದೇನಾಗಿದೆ, ಅವನಿಗಿರೋದು ನನಗೆ ಬೇಕು ಎಂಬ ಆಸೆ ಅತಿ ಆಸೆಯಾಗಿದೆ. ಅದಕ್ಕಾಗಿಯೇ ಯೇಸು ಬೈಬಲ್ನಲ್ಲಿ ಹೇಳಿರೋದೇನೆಂದರೆ, ನಿನ್ನ ನೆರೆಯವನಿಗೆ ಸಂಬಂಧಪಟ್ಟದ್ಯಾವುದು ನೀನು ಆಶಿಸಬಾರದು. ಅದು ಅತಿ ಆಸೆಯಾಗಿದೆ, ದುರಾಸೆಯಾಗಿದೆ. ನಿನ್ನದನ್ನು ನೀನು ಆಶಿಸಿ ಅನುಭವಿಸು, ಆದರೆ ನೆರೆಯವನದ್ದು ಆಶಿಸೋದೇನು? ಈಗ ಜಾಗ್ರತೆಯಿಂದ ಕೇಳ್ರಿ. ಬೈಬಲ್ನಲ್ಲಿ ಒಬ್ಬ ವ್ಯಕ್ತಿ ನೆರೆಯವನ ಸ್ತ್ರೀಯನ್ನು, ಅಂದ್ರೆ ನೆರೆಯವನ ಹೆಂಡತಿಯನ್ನು ಆಶಿಸಿದ. ಯಾರು ಹೇಳಿ? ದಾವೀದನು ತನ್ನ ನೆರೆಯವನ ಹೆಂಡತಿಯನ್ನು ಆಶಿಸಿದ. ಆದರೆ ಅದೇ ದಾವೀದನು ಏನನ್ನು ಕಳೆದುಕೊಳ್ಳುತ್ತಾನೆ ಗೊತ್ತಾ? ತನ್ನ ನಾಲ್ಕು ಜನ ಮಕ್ಕಳನ್ನು ಕಳೆದುಕೊಳ್ಳುತ್ತಾನೆ. ನೆರೆಯವನ ಹೆಂಡತಿಯನ್ನು ಆಶಿಸಿದಂತಹ ದಾವೀದನು ತನ್ನ ನಾಲ್ಕು ಜನ ಮಕ್ಕಳನ್ನು ಕಳೆದುಕೊಂಡ. ಗೆಹೆಜಿ ಅನ್ಯಾಯದಿಂದ ಬಟ್ಟೆಗಳನ್ನು, ಅನ್ಯಾಯದಿಂದ ಬೆಳ್ಳಿ ಬಂಗಾರಗಳನ್ನು ಆಶಿಸಿದ. ಕೊನೆಗೆ ಏನ್ ಕಳೆದುಕೊಂಡ? ಆರೋಗ್ಯ ಕಳ್ಕೊಂಡ ಪ್ರಿಯರೇ.
ಕುಷ್ಠರೋಗವನ್ನು ತಂದುಕೊಳ್ಳುತ್ತಾನೆ. ದೇವರು ಮೋಶೆಗೆ ಪ್ರವಾದಿಯನ್ನಾಗಿ ಆರಿಸಿಕೊಳ್ಳುತ್ತಾರೆ, ನಾಯಕನನ್ನಾಗಿ ಆರಿಸಿಕೊಳ್ತಾರೆ. ಆದರೆ ಏನಾಯ್ತೋ ಗೊತ್ತಿಲ್ಲ. ಅದನ್ನು ನೋಡಿದ ಮಿರಿಯಮ್ಮಳಿಗೂ ಅದನ್ನು ನೋಡಿದ ಆರೋನನಿಗೂ ಅವರ ಮನಸ್ಸಲ್ಲಿ ಅಸೂಯೆ ಬಂತು. ಅಷ್ಟೇ ಅಲ್ಲ, ಅತಿ ಆಸೆ ಪಡ್ತಾರೆ. ಯಾಕೆ ದೇವರು ನಮ್ಮೊಂದಿಗೆ ಮಾತಾಡೋದಿಲ್ಲವೋ? ದೇವರು ನಮ್ಮನ್ನು ಆರಿಸಿಕೊಳ್ಳಲಿಲ್ಲವೋ? ಏನು ನೀನೇ ಮಹಾ ದೊಡ್ಡ ಪ್ರವಾದಿಯಾಗಿದೀಯಾ? ನಿನಗೆ ಮಾತ್ರ ಆ ಪೋಸ್ಟ್ ಇದೆಯಾ? ನಮಗೂ ಆ ಪೋಸ್ಟ್ ಇದೆ ಎಂಬುದಾಗಿ ಹೇಳಿದ್ರು. ಅತಿ ಆಸೆ ಪಟ್ರು. ದೇವರು ಮೋಶೆಯನ್ನೇ ಕರೆದಿದ್ರು, ಮಿರಿಯಮ್ಮಳನ್ನಲ್ಲ, ಆರೋನನನ್ನಲ್ಲ. ಮೋಶೆ, ಮೋಶೆ ಬಾ, ನಿನ್ನನ್ನು ನಾನು ಒಬ್ಬ ನಾಯಕನನ್ನಾಗಿ ಮಾಡಿ ಇಸ್ರಾಯೇಲರನ್ನು ಅವರ ದಾಸತ್ವದೊಳಗಿಂದ ಬಿಡಿಸುತ್ತೇನೆ, ಬಾ ಎಂದು ಹೀಗೆ ದೇವರು ಮೋಶೆಯನ್ನೇ ಆರಿಸಿಕೊಳ್ತಾರೆ ಪ್ರಿಯರೇ, ನಾಯಕನನ್ನಾಗಿ, ಪ್ರವಾದಿಯನ್ನಾಗಿ, ಮಧ್ಯವರ್ತಿಯನ್ನಾಗಿ. ಆದರೆ ಆರೋನ ಮಿರಿಯಮ್ಮರು ಏನ್ ಹೇಳ್ತಾರೆ ಗೊತ್ತಾ? ದೇವರು ಮೋಶೆಯನ್ನೇ ಆರಿಸಿಕೊಂಡಿದ್ದಾರೋ, ನಮ್ಮನ್ನು ಆರಿಸಿಕೊಳ್ಳಲಿಲ್ಲವೋ? ಅವನೊಂದಿಗೆ ನಾವು ಕೂಡ ಈಕ್ವಲ್ ಆಗಿದ್ದೇವೆ ಎಂದು ಹೀಗೆ ಆ ಪೋಸ್ಟ್ ಕೋರಿಕೊಂಡ್ರು, ಆ ಪೊಸಿಷನ್ ಕೋರಿಕೊಂಡ್ರು. ಕೊನೆಗೆ ಮಿರಿಯಮ್ಮಳು ಏನು ಹೊಂದಿಕೊಂಡಳು ಗೊತ್ತಾ? ಕುಷ್ಠರೋಗ. ಅತಿಯಾಸೆ, ಅತಿಯಾಸೆ ಪಟ್ಟು ಮಿರಿಯಮ್ಮಳು ಕುಷ್ಠರೋಗ ತಂದುಕೊಳ್ತಾಳೆ. ದೇವರು ಇಸ್ರಾಯೇಲರಿಗೆ ಹೇಳ್ತಾರೆ, ನೀವು ಯೆರಿಕೋ ಪಟ್ಟಣಕ್ಕೆ ಹೋದಾಗ ಆ ಯೆರಿಕೋ ಪಟ್ಟಣವನ್ನೆಲ್ಲ ಸುಟ್ಟು ಹಾಕಿರಿ, ಅದರಲ್ಲಿರುವ ಬೆಳ್ಳಿ ಬಂಗಾರ ಮಾತ್ರ ನನ್ನದಾಗಿದೆ, ಅದನ್ನು ತಂದು ನನ್ನ ಆಲಯದಲ್ಲಿ ಇಡಿರಿ ಎಂದು ಹೇಳಿದರೆ. ಅತಿಯಾಸೆ ಪಟ್ಟ ಆಕಾನನು ಏನ್ ಮಾಡಿದ? ದೇವರಿಗೆ ಸೇರಿರುವಂತಹ ದೇವರ ಆಲಯಕ್ಕೆ ತಂದು ಕೊಡಬೇಕಾದಂಥದ್ದನ್ನು ಅತಿಯಾಸೆ ಪಟ್ಟು ಅದನ್ನು ಮುಚ್ಚಿಡುತ್ತಾನೆ, ದೋಚಿಕೊಳ್ತಾನೆ. ಕೊನೆಗೆ ಏನಾಯ್ತು? ಕೊನೆಗೆ ಅವನನ್ನು ಅವನ ಕುಟುಂಬವನ್ನು ಕೂಡ ಕೊಂದುಹಾಕಬೇಕಾಯಿತು ಅತಿಯಾಸೆಗಾಗಿ. ಆ ಕಡೆ ದಾವೀದನು ಕೂಡ ಬೆಲೆ ಕಟ್ಟಬೇಕಾಯಿತು. ಯಾಕೆಂದರೆ ತನ್ನವಳಲ್ಲದ ಹೆಂಡತಿಯನ್ನು ಕೋರಿಕೊಂಡ. ಗೆಹೆಜಿ ತನ್ನದಲ್ಲದೇ ಇರುವಂತಹ ಬಂಗಾರ ಕೋರಿಕೊಂಡ, ತನ್ನದು ಅಲ್ಲದೇ ಇರುವಂತಹ ವಸ್ತ್ರ ಕೋರಿಕೊಂಡ, ತನ್ನದು ಅಲ್ಲದೇ ಇರುವಂತಹ ಅಧಿಕಾರ ಕೋರಿಕೊಂಡ. ಕೊನೆಗೆ ಇವರೆಲ್ಲರೂ ಅತಿ ಆಸೆಯಿಂದ ಬಹಳ ನಷ್ಟ ಹೋದರು. ಸಹೋದರ ಸಹೋದರಿಯರೇ, ನೀವು ಕಷ್ಟಪಟ್ಟದ್ದೇ ಅದಕ್ಕೆ ಪ್ರತಿಫಲ ಆಶಿಸಿರಿ ಹೊರತು ಇತರರು ಕಷ್ಟಪಟ್ಟಿದ್ದನ್ನು ನೀವು ಆಶಿಸುವುದಾದರೆ ಅದು ಅತಿಯಾಶೆಯಾಗುವಂಥದ್ದಾಗಿದೆ. ಅದು ಖಚಿತವಾಗಿ ಒಂದು ದಿನ ನಿಮಗೆ ನಷ್ಟವನ್ನು ತರುತ್ತೆ. ನಿಮ್ಮಲ್ಲಿರುವ ಸಂತೋಷವನ್ನು ಹಾಳು ಮಾಡುವುದಕ್ಕಾಗಿ ಸೈತಾನನು ನಾಲ್ಕು ಕಳ್ಳರನ್ನು ಕಳಿಸುತ್ತಾನೆ. ಒಂದು ಅಸಂತೃಪ್ತಿ ಎನ್ನುವಂತಹ ಕಳ್ಳ, ಎರಡನೇದು ಅಸೂಯೆ ಎಂಬ ಕಳ್ಳ. ಆ ಕಳ್ಳ ಬಂದಾಗ ನಿಮಗಿರುವ ಜಯ ಆನಂದಿಸಲಾರದಂತೆ ಮಾಡ್ತಾನೆ. ಮೂರನೇದಾಗಿ ಅತಿಯಾಸೆ ಎಂಬ ಕಳ್ಳ. ನೀವು ಪಟ್ಟಂತಹ ಕಷ್ಟಕ್ಕೆ ತಕ್ಕ ಪ್ರತಿಫಲ ನೀವು ಅನುಭವಿಸಲಾರದಂತೆ ಮಾಡಿ ಇತರರು ಪಟ್ಟ ಕಷ್ಟ ನೀವು ಅನುಭವಿಸಬೇಕೆಂಬ ಆಸೆ ನಿಮ್ಮಲ್ಲಿ ಹುಟ್ಟಿಸುತ್ತಾನೆ. ಅದು ಯಾವತ್ತಿಗೂ ಕೂಡ ಕ್ಷೇಮ ಅಲ್ಲ. ನಾಲ್ಕನೇದು ಆಕ್ರೋಶ, ಆವೇಶ. ಕೋಪವನ್ನು ಬಿಡಿರಿ, ಆವೇಶವನ್ನು ಬಿಟ್ಟು ಬಿಡಿರಿ. ಮೂರ್ಖನು ತನ್ನ ಕೋಪವನ್ನು ತ್ವರೆಪಟ್ಟು ಹೊರಗೆ ಹಾಕುವನು. ದಯವಿಟ್ಟು ಕೇಳ್ರಿ, ಲೋಕದಲ್ಲಿ ಸಂತೋಷವಿಲ್ಲದಂಥವರು ಯಾರಾಗಿದ್ದಾರೆ ಗೊತ್ತಾ? ಕೋಪಿಷ್ಠರು. ಕೋಪಿಷ್ಠರು ಯಾರೊಂದಿಗೂ ಸಂತೋಷವಾಗಿರೋದಿಲ್ಲ.
ಈ ದಿನ ನಿಮ್ಮೊಳಗೆ ಕೋಪ ಎನ್ನುವಂತಹ ಮಾಯ ರೋಗ ಇರುವುದಾದರೆ ನಿಮ್ಮ ಜೀವಿತದಲ್ಲಿ ನೀವು ಸಂತೋಷದಿಂದಿರುವುದು ಸಾಧ್ಯವಿಲ್ಲ. ಆವೇಶವಾಗಲಿ, ಆಕ್ರೋಶವಾಗಲಿ ನಿಮ್ಮ ಜೀವಿತದಲ್ಲಿ ಇರುವುದಾದರೆ ನೀವು ಸಂತೋಷದಿಂದಿರಲ್ಲ. ಅತಿಯಾಸೆ ನಿಮ್ಮಲ್ಲಿರುವುದಾದರೆ ನೀವು ಸಂತೋಷವಾಗಿರಲ್ಲ. ಅಸಂತೃಪ್ತಿ ನಿಮ್ಮಲ್ಲಿರುವುದಾದರೆ ನೀವು ಸಂತೋಷವಾಗಿರಲ್ಲ. ಅಸೂಯೆ ನಿಮ್ಮಲ್ಲಿರುವುದಾದರೆ ನೀವು ಸಂತೋಷವಾಗಿರಲ್ಲ. ಒಂದು ಬಹಳ ಹ್ಯಾಪಿಯಾಗಿರುವ ಕುಟುಂಬ ಇತ್ತು. ಅವರಿಗೆ ಒಬ್ಬನೇ ಮಗನಿದ್ದ. ಗಂಡ, ಹೆಂಡತಿ ಮತ್ತು ಆ ಮಗ ಬಹಳ ಹ್ಯಾಪಿಯಾಗಿರ್ತಾ ಇದ್ರು. ಅಷ್ಟು ಹ್ಯಾಪಿಯಾಗಿರುವ ಕುಟುಂಬದಲ್ಲಿ ಗಂಡನಿಗೆ ಒಂದು ಮಾಯಾರೋಗವಿತ್ತು, ಏನೆಂದರೆ ಕೋಪ. ಎಷ್ಟೋ ದಿನಗಳಿಂದ ಒಂದು ಹೊಸ ಕಾರ್ ಕೊಂಡ್ಕೊಳ್ಬೇಕು, ಕಾರ್ ಕೊಂಡ್ಕೊಳ್ಬೇಕು ಎಂದು ಬಯಸಿ ಒಂದು ದಿವಸ ಒಂದು ಒಳ್ಳೆ ಹೊಸ ಕಾರನ್ನು ಕೊಂಡುಕೊಳ್ತಾನೆ. ಆ ಕಾರ್ ಪ್ರತಿದಿನ ಶುಭ್ರವಾಗಿ ಕ್ಲೀನ್ ಮಾಡಿಕೊಳ್ತಾ ಕ್ಲೀನ್ ಮಾಡಿಕೊಳ್ತಾ ಇರ್ತಾ ಇದ್ದ. ಅವನು ಕಾರ್ ಕ್ಲೀನ್ ಮಾಡುವಾಗ ಪಕ್ಕದಲ್ಲಿಯೇ ಮಗನು ಕೂಡ ಬಂದು ಹೆಲ್ಪ್ ಮಾಡ್ತಾ ಇದ್ದ. ಹಾಗೆ ಆ ಚಿಕ್ಕ ಮಗನು ಬಂದು ಹೆಲ್ಪ್ ಮಾಡುವಾಗ ಒಂದು ದಿವಸ ಆ ಮಗನಿಗೆ ಏನನ್ನಿಸಿತೋ ಗೊತ್ತಿಲ್ಲ, ಕೈಯಲ್ಲಿ ಪೆನ್ಸಿಲ್ ತರ ಏನೋ ಒಂದನ್ನು ತೆಗೆದುಕೊಂಡು ಕಾರ್ ಮೇಲೆ ಗೇರೆ ಎಳೆಯುತ್ತಾ ಇದ್ದ. ಆ ರೀತಿ ಗೇರೆ ಎಳೆಯುತ್ತಾ ಇರುವಾಗ ದೂರದಿಂದಲೇ ಯಾವಾಗಲೂ ಆ ಕಾರನ್ನು ಕ್ಲೀನಾಗಿ ನೀಟಾಗಿ ಇಡುವಂತಹ ಆ ತಂದೆ ನೋಡಿದಾಗ ತಕ್ಷಣವೇ ಅವನಿಗೆ ಕೋಪ ಬಂದ್ರೆ ಪಕ್ಕದಲ್ಲಿಯೇ ಕಟಿಂಗ್ ಪ್ಲೇಯರ್ಗಳು, ಸ್ಪ್ಯಾನರ್ಗಳು ಇದ್ದಾಗ, ಏ ಮಗನೇ, ಏನ್ ಮಾಡ್ತಾ ಇದೀಯೋ ಕಾರಿಗೆ ಅಂತ ಹೇಳಿ ತನ್ನ ಕೈಯಲ್ಲಿರುವುದನ್ನು ಆ ಸ್ಪ್ಯಾನರನ್ನು ಮಗನ ಮೇಲೆ ಎಸೆದ. ಆ ಸ್ಪ್ಯಾನರ್ ಬಂದು ಮಗನ ತಲೆಗೆ ಬಡೀತು. ಆ ಮಗು ತಕ್ಷಣ ಕುಸಿದು ಬಿದ್ದಿತು. ಕೋಪದಿಂದ ಸ್ಪ್ಯಾನರ್ ತಕೊಂಡು ಮಗನಿಗೆ ಹೊಡೆಯುತ್ತಾನೆ. ಆ ಮಗು ಕೆಳಗೆ ಬಿದ್ದ ತಕ್ಷಣ ಭುಜದ ಮೇಲೆ ಹೊತ್ತುಕೊಳ್ತಾನೆ. ಹಾಸ್ಪಿಟಲ್ಗೆ ಅದೇ ಕಾರಲ್ಲಿ ತಕೊಂಡು ಹೋಗ್ತಾನೆ. ತಕೊಂಡು ಹೋದ ನಂತರ ಡಾಕ್ಟರ್ಗೆ, ಸರ್ ಹೇಗಾದ್ರೂ ಮಾಡಿ ನನ್ನ ಮಗನಿಗೆ ಕಾಪಾಡಿ ಎಂದು ಎಷ್ಟೋ ಬೇಡಿಕೊಳ್ತಾನೆ. ಆದರೆ ಆ ಮಗುವಿನಲ್ಲಿ ಯಾವ ಚಲನೆ ವಲನೆ ಇರಲ್ಲ. ಡಾಕ್ಟರ್ ಮಗುವನ್ನು ಒಳಗಡೆ ಕರ್ಕೊಂಡು ಹೋಗಿ ಹೊರಗೆ ಬರ್ತಾರೆ. ಆ ಮಗುವಿಗೆ ಏನಾಗಿದೆ ಎಂದು ಕೇಳಿದ್ರೆ ಏನ್ ಹೇಳಬೇಕು ಡಾಕ್ಟ್ರೇ, ನನಗೆ ಕಾರ್ ಅಂದ್ರೆ ಬಹಳ ಪ್ರೀತಿ, ಆದರೆ ನನ್ನ ಮಗ ಸ್ಕ್ರಾಚ್ ಮಾಡುವುದನ್ನು ನೋಡಿ ಕೋಪಗೊಂಡು ಸ್ಪ್ಯಾನರ್ ತಕೊಂಡು ಹೊಡೆದೆ. ಪರವಾಗಿಲ್ಲ ಸರ್, ಅದೇನೋ ಜರುಗಿದ್ದು ಜರುಗಿತು, ಈಗ ನನ್ನ ಮಗ ಹೇಗಿದ್ದಾನೆ ಹೇಳಿ. ಹೇಗಿದ್ದಾನೆ ಹೇಳಬೇಕಾ? ಸತ್ತಿದ್ದಾನೆ ಅಂದ್ರು. ಸತ್ತೋಗಿದ್ದಾನೆ. ಸತ್ತೋಗಿದ್ದಾನೆ ಎಂದು ಹೇಳುವುದಕ್ಕಿಂತ ಕೈಯಾರೆ ಕೊಂದು ಹಾಕಿದೆಯಲ್ಲವೇ, ಕೊಂದು ಹಾಕಿದೆಯೆಂದು ಡಾಕ್ಟರ್ ಹೇಳಿದ್ರು. ಆ ಮಾತು ಕೇಳಿದ ತಕ್ಷಣವೇ ಹತ್ತಿರದಲ್ಲಿದ್ದ ಹೆಂಡತಿ ಕುಸಿದು ಬಿದ್ದಳು ಪ್ರಿಯರೇ. ಕೇಳಿದ ಆ ಶಾಕಿಗೆ ಸಾಯ್ತಾಳೆ. ಹ್ಯಾಪಿಯಾಗಿರುವ ಕುಟುಂಬ, ಆದರೆ ಇರುವ ಒಂದೇ ಒಂದು ವೀಕ್ನೆಸ್ ಏನೆಂದರೆ ಕೋಪ. ನನ್ನ ಕೋಪದಿಂದ, ಆವೇಶದಿಂದ, ಆಕ್ರೋಶದಿಂದ ನನ್ನ ಮಗನ ಪ್ರಾಣ ಕಳ್ಕೊಂಡೆ, ಕಟ್ಕೊಂಡಿರುವ ಹೆಂಡತಿ ಪ್ರಾಣ ಕಳ್ಕೊಂಡೆ, ಇವರಿಗಿಂತಲೂ ಹೆಚ್ಚಾಗಿ ನಾನು ಕಾರನ್ನೇ ಪ್ರೀತಿಸಿದ್ದೇನೆ ಅಂದ್ಕೊಂಡು ಹೋಗಿ ಆ ಕಾರನ್ನು ಧ್ವಂಸ ಮಾಡಿಬಿಡ್ತಾನೆ ಪ್ರಿಯರೇ. ಆ ಕಾರಿಗೆ ರಾಡ್ ತಕೊಂಡು ಜಜ್ಜುತ್ತಾ ಇದ್ದ. ಹಾಗೆ ಜಜ್ಜುತ್ತಿರುವಾಗ ನನ್ನ ಮಗನು ಕಾರ್ ಮೇಲೆ ಗೇರೆಗಳನ್ನು ಹಾಕುವಾಗ ಆ ಗೇರೆಗಳನ್ನು ನೋಡಿತಾನೆ ಅವನಿಗೆ ಹೊಡೆದಿದ್ದು. ಏನ್ ಗೇರೆ ಎಳೆದಿದ್ದಾನೆ ನೋಡೋಣ, ಆ ಗೇರೆಗಳಾದ್ರೂ ಏನಿವೆ ಎಂದು ಹೋಗಿ ನೋಡಿದ್ರೆ ಅಲ್ಲೇನು ಬರೆಯಲಾಗಿತ್ತು ಗೊತ್ತಾ? Daddy, I love you daddy ಎಂದು ಬರೆದಿದ್ದ ಪ್ರಿಯರೇ ಮಗ. ಆ ಮಗನು ಕಾರನ್ನು ಸ್ಕ್ರಾಚ್ ಮಾಡ್ತಾ ಇಲ್ಲ, ಆ ಮಗನು ತಂದೆಯ ಮೇಲಿರುವ ಪ್ರೀತಿಯನ್ನು ಅಲ್ಲಿ ಬರೆಯುತ್ತಾ ಇದ್ದ. I love you daddy ಎಂದು ಬರೆಯುತ್ತಾ ಇದ್ದ. ಅದನ್ನು ನೋಡಿದ ನಂತರ ಆ ವ್ಯಕ್ತಿ ಏನಾದನು ಗೊತ್ತಾ ಪ್ರಿಯರೇ? ಹುಚ್ಚನಾದ.
ರೋಡ್ ಮೇಲೆ ಹುಚ್ಚನಂತೆ ತಿರುಗಾಡುತ್ತಾ ಇದ್ದ. ಇದು ನಿಜವಾಗ್ಲೂ ಜರುಗಿರುವ ಸಂಘಟನೆಯಾಗಿದೆ. ಹ್ಯಾಪಿಯಾಗಿರುವಂತಹ ಫ್ಯಾಮಿಲಿಯನ್ನು ಕೊನೆಗೆ ನಾಶನ ಮಾಡಿತು. ಸಂತೋಷವಾಗಿರುವ ವ್ಯಕ್ತಿ ಕೊನೆಗೆ ಹುಚ್ಚನಂತೆ ಬೀದಿಯ ಮೇಲೆ ಅಲೆದಾಡುವಂತೆ ಮಾಡಿದ್ದು ಏನು ಗೊತ್ತಾ? ಅವನ ಆವೇಶವೇ, ಅವನ ಆಕ್ರೋಶವೇ. ಈ ದಿನ ನಮ್ಮಲ್ಲಿ ಕೆಲವೊಂದು ಗಂಡಂದಿಯರಿಗೆ ಪ್ರತಿ ಸಣ್ಣ ಸಣ್ಣ ಮಾತಿಗೆ ಕೋಪ ಬರುತ್ತೆ. ಹಾಗೆ ಹೆಂಡತಿಯರಿಗೂ ಕೂಡ ಪ್ರತಿ ಸಣ್ಣ ಸಣ್ಣ ಮಾತಿಗೆ ಕೋಪ ಬರುತ್ತೆ. ದಯವಿಟ್ಟು ಕೇಳಿ, ಬೈಬಲ್ ಹೇಳುತ್ತೆ, ಮೂರ್ಖನು ತನ್ನ ಕೋಪವನ್ನು ಬೇಗನೆ ಕಕ್ಕುವನು, ಆದರೆ ಜ್ಞಾನವುಳ್ಳವನು ದೀರ್ಘ ಶಾಂತಿಯುಳ್ಳವನಾಗಿ ಇರುವನು. ನಿಮ್ಮೊಳಗೆ ಸತತವಾಗಿ ಕೋಪ ಬರ್ತಾ ಇರುವುದಾದರೆ ನೀವು ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀರಿ, ನೀವು ಒಬ್ಬ ಮೂರ್ಖನೆಂದು, ಮೂರ್ಖಳು ಎಂದು. ಈ ಕೋಪ, ಆವೇಶ, ಆಕ್ರೋಶ ಎನ್ನುವಂಥದ್ದು ಅಥವಾ ಈ ಸ್ವಭಾವ ನಿಮ್ಮಲ್ಲಿರುವುದಾದರೆ ಸಂತೋಷ ಎಲ್ಲಿರುತ್ತೆ ಹೇಳಿ? ನಿಮ್ಮಿಂದ ನಿಮಗೆ ಸಂತೋಷವಿರಲ್ಲ. ಕೋಪದಿಂದ ಸಿಟ್ಟಿನಿಂದ ತುಂಬಿಕೊಂಡಿರುವ ಗಂಡ ಇದ್ರು, ಹೆಂಡತಿ ಇದ್ರು, ಮಕ್ಕಳಿದ್ರು, ಆ ಮನೆಯಲ್ಲಿರುವವರಿಗೆ ಸಂತೋಷ ಇರಲ್ಲ. ಕೋಪ ಬಿಟ್ಟು ಬಿಡಿರಿ, ಆವೇಶ ಅಡಗಿಸಿ ಬಿಡಿರಿ. ನಿಮ್ಮ ಕೋಪ ನೀವು ಬಿಟ್ಟು ಬಿಡಬೇಕಾದರೆ, ಆವೇಶ ಅಡಗಿಸಿಕೊಳ್ಳಬೇಕಾದರೆ ಒಂದು ವಿಷಯ ಹೇಳ್ತೇನೆ ಕೇಳ್ರಿ. ನೀವು ಹೆಂಡತಿ ಮೇಲೆ ಕೋಪಗೊಳ್ಳಬಹುದು, ಗಂಡನ ಮೇಲೆ ಕೋಪಗೊಳ್ಳಬಹುದು, ಮಕ್ಕಳ ಮೇಲೆ ಕೋಪಗೊಳ್ಳಬಹುದು. ಕೋಪ ಬಂದಾಗ ಮೊಟ್ಟ ಮೊದಲು ನೀವು ಮಾಡಬೇಕಾದ ಕೆಲಸವೇನೆಂದರೆ ನಿಮ್ಮ ಬಾಯಿಯನ್ನು ತೆರೆಯಬೇಡಿ. ಸಾಧ್ಯವಾದರೆ ಆ ಪರಿಸ್ಥಿತಿಯಿಂದ ಒಂದು ಹತ್ತು ನಿಮಿಷ ಸ್ವಲ್ಪ ದೂರವಾಗಿ ಹೋಗ್ರಿ. ಒಂದು ಕಬ್ಬಣ ಕೆಂಡದಲ್ಲಿ ಬಿಸಿಯಾಗಿರುತ್ತೆ, ಆವಾಗಲೇ ಕೆಂಡದಿಂದ ಹೊರಗೆ ತೆಗೀತಾರೆ. ಮುಟ್ಟಿದ್ರೆ ಏನಾಗುತ್ತೆ ಹೇಳಿ? ಕೈ ಸುಡುತ್ತೆ. ಅದೇ ರಾಡ್ ಸ್ವಲ್ಪ ಹೊತ್ತು ಹೊರಗಿಟ್ಟಿದ್ದಾರೆ ಅಂದ್ಕೊಳ್ಳಿ, ಸ್ವಲ್ಪ ತಾಗಿದ ಮೇಲೆ ಬಂದ್ರೆ ಆ ರಾಡು ಮುಂಚೆ ಸುಡುತ್ತಾ ಇರುವ ರಾಡ್ ಈಗೇನಾಗಿರುತ್ತೆ? ತಣ್ಣಗಾಗಿರುತ್ತೆ. ತಣ್ಣಗಾಗಿರುವ ರಾಡನ್ನು ನೀವು ಮುಟ್ಟುವುದಾದರೆ ನಿಮಗೇನೂ ಆಗೋದಿಲ್ಲ. ಅದರ ಬದಲಿಗೆ ಆಗ್ತಾನೆ ಕೆಂಡದಿಂದ ತೆಗೆದಿರುವ ಆ ರಾಡ್ ಮುಟ್ಟಿದ್ರೆ ಕೈ ಸುಟ್ಕೊಳ್ಳುತ್ತೆ. ಕೋಪ ಕೂಡ ಅಷ್ಟೇ. ಕೋಪದಿಂದ ಉರಿಗೊಳ್ಳುತ್ತಿರುವಂತಹ ನಿಮ್ಮ ಮನಸ್ಸಿಗೆ ಸ್ವಲ್ಪ ಶಾಂತಗೊಳಿಸಿರಿ, ಸ್ವಲ್ಪ ಹೊತ್ತು ತಡೀರಿ. ಆ ಮನೆಯಿಂದ ಒಂದು ಹತ್ತು ನಿಮಿಷ ಹೊರಗೆ ಹೋಗ್ರಿ, ಆ ಪ್ಲೇಸ್ನಿಂದ ಹತ್ತು ನಿಮಿಷ ಹೊರಗೆ ಹೋಗ್ರಿ. ಕೋಪದಿಂದ ಯಾರೇ ಆಗಲಿ ಯಾವತ್ತೇ ಆಗಲಿ ಮಾತಾಡಿದರೂ ಒಳ್ಳೆ ಮಾತುಗಳನ್ನು ಮಾತಾಡಲು ಸಾಧ್ಯವೇ ಇಲ್ಲ. ಕೋಪದಿಂದ ಆಡಿರುವ ಮಾತುಗಳಿಂದ ಇತರರ ಮನಸ್ಸಿಗಾದ ಗಾಯಗಳಾಗಿರ್ಬೋದು, ಅದರಿಂದ ಬರುವ ರೆಸ್ಪಾನ್ಸ್ ಆಗಿರಬಹುದು, ಬಹಳ ತೀವ್ರವಾಗಿರುತ್ತೆ. ಅದಕ್ಕಾಗಿಯೇ ಸಹೋದರ ಸಹೋದರಿಯರೇ, ಗಂಡ ಹೆಂಡತಿ ಮಕ್ಕಳ ಮೇಲೆ ಒಂದು ವೇಳೆ ಕೋಪ ಬರುವುದಾದರೆ ಬೆಸ್ಟ್ ಕೆಲಸ ಯಾವ್ದು ಗೊತ್ತಾ? ಒಂದು ಹತ್ತು ನಿಮಿಷ ಕಾಮಾಗಿರಿ. ನಿಮ್ಗೆ ಗೊತ್ತಾಗ್ಲಾರ್ದಂತೆ ನಿಮ್ಮಲ್ಲಿರುವ ಕೋಪ ಏನಾಗುತ್ತೆ ಹೇಳ್ರಿ? ಕಡಿಮೆ ಆಗುತ್ತೆ. ಕೋಪವನ್ನು ಅಡಗಿಸಿ ಹಾಕುವಂತಹ ಶಕ್ತಿ ಕಾಲಕ್ಕೆ ಮಾತ್ರ ಇದೇ. ಹಾಗಾಗಿ ಟೈಮ್ ಕೊಡಿರಿ, ಸ್ವಲ್ಪ ಟೈಮ್ ಕೊಡಿರಿ. ಬರ್ಲಿ ನನ್ನ ಗಂಡ ಬರ್ಲಿ, ಯಾಕೆ ತಾಯಿ ಉರ್ಗೊಳತಿ, ಅವಳ ಸಂಗತಿ ನೋಡ್ತೇನೆ, ಅವಳಿಗೊಂದು ಗತಿ ಕಾಣಿಸ್ತೇನೆ, ಯಾಕಯ್ಯ ಅಷ್ಟು ಉರಿಗೊಳುತ್ತಿ? ಬೈಕೊಳ್ತೀರಿ, ಹೊಡ್ಕೊಳ್ತೀರಿ, ಕಿರ್ಚ್ತೀರಿ, ಕೂಗಾಡ್ತೀರಿ. ಮತ್ತೆ ಸಂಜೆ ಆದ ಕೂಡಲೇ ಗಂಡ ಹೆಂಡತಿಯರಾಗಿ, ಇಲ್ಲವೇ ಮತ್ತೆ ಮರುದಿನದಿಂದ ತಮ್ಮ ಸಂಸಾರ ತಂಪಾಡಿಗೆ ಶುರು ಮಾಡ್ತೀರಿ. ಆದರೆ ಹಿಂದಿನ ದಿನ ಒಬ್ಬರ ಮೇಲೊಬ್ಬರು ಕಚ್ಚಾಡಿ ಬೈಕೊಂಡ್ರಿ, ಏನ್ ಲಾಭ ಹೇಳಿ? ಬೆಳಗ್ಗೆ ಆದ ಕೂಡಲೇ ಹೇಳ್ತೀರಿ, ಮತ್ತೆ ಕಾಫಿ ಹಾಕು ಕಣೇ, ಇರ್ರಿ ಸ್ವಲ್ಪ ತರ್ತೇನೆ. ಅಬ್ಬೋ ಎಷ್ಟು ಒಳ್ಳೆಯವರಾಗ್ತಾರೋ.
ಗಂಡ ಕಾಫಿ ಕೇಳ್ತಾನಂತೆ, ಹೆಂಡತಿ ಕಾಫಿ ಮಾಡ್ತಾ ಇರ್ತಾಳಂತೆ. ಮತ್ತೆ ಲವ್ ಬರ್ಡ್ಸ್ಗಳಂತೆ ಬೈಕ್ ಮೇಲೆ ಹೋಗ್ತಾ ಇರುವಾಗ ಪಕ್ಕದ ಮನೆಯವರು ಬಾಯಿ ತೆರೆದು ನೋಡ್ತಾ ನಿಲ್ತಾರಂತೆ. ನಿನ್ನೆ ರಾತ್ರಿ ಜಗಳವಾಡಿದಿವ್ರೇನಾ, ಬೈಕೊಂಡಿದಿವ್ರೇನಾ, ನಿನ್ಗೊಂದು ಗತಿ ಕಾಣಿಸ್ತೇನೆ ಅಂದಿದ್ ಇವನೇನಾ, ಗಂಡನಿಗೆ ಏಕವಚನದಲ್ಲಿ ಮಾತಾಡಿದಿವ್ಳೇನಾ? ಆದ್ರೆ ಅದೇನೋ ಬೆಳಗ್ಗೆ ಆದ ಕೂಡಲೇ ಲವ್ ಬರ್ಡ್ ಅಂತೆ ಮತ್ತೆ ಈ ರೀತಿ ಕೈ ಹಾಕಿ ಹಿಡ್ಕೊಂಡು ಹೋಗ್ತಾರೆ. ಏನು ಅರ್ಥ ಆಗುತ್ತೆ ಹೇಳಿ? ರಾತ್ರಿ ಒಬ್ರಿಗೊಬ್ರು ಬೈಕೊಂಡು ಜಗಳವಾಡಿ ಮತ್ತೆ ಬೆಳಗ್ಗೆ ಇಬ್ರು ಒಟ್ಟಿಗೆ ಉದ್ಯೋಗಕ್ಕೆ ಹೋಗುವಾಗ ಅಂಥದ್ರಲ್ಲಿ ಯಾಕೆ ಜಗಳ ಆಡಬೇಕು ಹೇಳಿ? ಸ್ವಲ್ಪ ಆಲೋಚಿಸಿ. ನಮ್ಮ ಸುತ್ತಲಿರುವ ಜನರು ನೋಡಿ ನಗ್ತಾರೆ. ನೀವು ಹೇಗೆ ಈಗ ನಗ್ತಾ ಇದ್ದೀರೋ ಅವರು ನಗ್ತಾರೆ. ಈ ದಿನ ಒಂದು ತೀರ್ಮಾನ ತೆಗೆದುಕೊಳ್ಳುವಿರಾ? ಅಸಂತೃಪ್ತಿ ಎಂಬ ಕಳ್ಳನಿಗೆ ನಮ್ಮ ಮನೆಯೊಳಗೆ ಬರಗೊಡಿಸಲವೆಂದು, ಅಸೂಯೆ ಎಂಬ ಕಳ್ಳನನ್ನು ನಮ್ಮ ಮನೆಯೊಳಗೆ ಬರಗೊಡಿಸಲವೆಂದು, ಅತ್ಯಾಸೆ ಎಂಬ ಕಳ್ಳನನ್ನು ನಮ್ಮ ಮನೆಯೊಳಗೆ ಬರಗೊಡಿಸಲವೆಂದು, ಆವೇಶ ಆಕ್ರೋಶ ಎಂಬ ಕಳ್ಳನನ್ನು ನಮ್ಮ ಮನೆಯೊಳಗೆ ಬರಗೊಡಿಸಲವೆಂದು. ಯಾಕೆಂದರೆ ಆವೇಶವಾಗಲಿ, ಅಸೂಯೆಯಾಗಲಿ, ಅತಿಯಾಸೆ ಆಗಲಿ, ಅಸಂತೃಪ್ತಿಯಾಗಲಿ ನಿಮ್ಮೊಳಗೆ ನಿಮ್ಮ ಮನೆಯೊಳಗೆ ಬರುವುದಾದರೆ ನೀವು ಹೊಂದಿಕೊಂಡಿರುವ ಸಂತೋಷ ಕೊನೆಗೆ ಸಮಾಧಿಯಾಗುತ್ತೆ. ಬನ್ನಿ ಪ್ರಾರ್ಥಿಸೋಣ. ಪ್ರತಿಯೊಬ್ಬರು ಈ ಪ್ರಾರ್ಥನೆಯಲ್ಲಿ ಐಕ್ಯವಾಗಿರಿ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ನಾವು ಯಾವುದೇ ಪರಿಸ್ಥಿತಿಯಲ್ಲಿದ್ದರೂ ಕೂಡ ಆ ಪರಿಸ್ಥಿತಿಯಲ್ಲಿ ನಾವು ಸಂತೃಪ್ತಿಯುಳ್ಳವರಾಗಿ ಜೀವಿಸುವುದಾದರೆ ನಮ್ಮ ಜೀವಿತ ಆಶೀರ್ವಾದಕರವಾಗಿರುತ್ತೆ. ಅಸಂತೃಪ್ತಿ ನಮ್ಮಲ್ಲಿ ಸಂತೋಷ ಇಲ್ಲದಂತೆ ಮಾಡುತ್ತೆ. ಸಂತೋಷ ಇಲ್ಲದಿರುವಾಗ ನಾವು ಸ್ತುತಿಸಲಾರೆವು, ಪ್ರತಿಯಾಗಿ ಸ್ತುತಿಸಲಾರೆವು, ಸ್ತುತಿಗಾನ ಹಾಡಲಾರೆವು. ಸಂತೃಪ್ತಿ ದೇವರೇ ನಮ್ಮ ಜೀವಿತದಲ್ಲಿ ಸಂತೋಷಕ್ಕೆ ಆಧಾರವಾಗಿದೆ. ಅಂತಹ ಸಂತೃಪ್ತಿಯನ್ನು ದಯಪಾಲಿಸಿರಿ. ಅಸಂತೃಪ್ತಿಯನ್ನು ತೊಲಗಿಸಿರಿ, ಅತಿ ಆಸೆಯನ್ನು ತೊಲಗಿಸಿರಿ, ಅಸೂಯೆಯನ್ನು ತೊಲಗಿಸಿರಿ. ದೇವರೇ, ಆವೇಶ ಆಕ್ರೋಶವನ್ನು ತೊಲಗಿಸಿರಿ, ಅವುಗಳನ್ನು ನಮ್ಮಿಂದ ದೂರ ಮಾಡಿರಿ. ಈ ದಿನ ಮೊದಲುಗೊಂಡು ಸಂತೋಷದಿಂದಿರುವುದನ್ನು ನಮಗೆ ಕಲಿಸಿಕೊಡಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
Address: Calvary, post box number thirty, Kukatpally, Hyderabad seventy two.